ದೇಶದ ಪ್ರಧಾನಿ ನರೇಂದ್ರ ಮೋದಿ ಆದ್ರೆ ಒಳ್ಳೇದಾ, ರಾಹುಲ್ ಗಾಂಧಿ ಆದ್ರೆ ಒಳ್ಳೇದಾ?
ನರೇಂದ್ರ ಮೋದಿ ಅವರು ಮುಂದೆ ರಾಹುಲ್ ಗಾಂಧಿ ಅವರಿಬ್ಬರು ಆಗೋದು ಬೇಡ. ಚಂದ್ರಬಾಬು ನಾಯ್ಡು ಬಂದ್ರೆ ಒಳ್ಳೇದು. ಚಂದ್ರಬಾಬು ನಾಯ್ಡು ಬಂದ್ರೆ ಒಳ್ಳೇದು. ಚಂದ್ರಬಾಬು ನಾಯ್ಡು ಬಂದ್ರೆ ಒಳ್ಳೇದು.
ನನ್ನ ಪ್ರಕಾರ ನರೇಂದ್ರ ಮೋದಿನೇ ಆಗ್ಬೇಕು ಅಂತ.
ನಮಗೆ ರಾಹುಲ್ ಗಾಂಧಿ.
ನರೇಂದ್ರ ಮೋದಿ ಅವರು ಪ್ರಧಾನಿ ಆದ್ರೆ ದೇಶಕ್ಕೂ ಒಳ್ಳೇದಾಗುತ್ತೆ.
ನರೇಂದ್ರ ಮೋದಿ ಮತ್ತೆ ರಾಹುಲ್ ಗಾಂಧಿ ಅಂತ ಅಲ್ಲ, ದೇಶಕ್ಕೆ ಒಳ್ಳೇದು ಮಾಡೋ ಅಂತ ಯಾವುದೇ ವ್ಯಕ್ತಿ ಆಗಿದ್ರು.
ಇದೊಂದು MLA election ತರ ಅಲ್ಲ, ಒಂದು MP election ತರ ಅಲ್ಲ. ಮತದಾನ ಗೌಪ್ಯ, ಯಾರು ಹೇಳ್ಬೇಡಿ, ಬಟ್ ಎಲ್ಲರೂ ಮರಿದೇ ವೋಟ್ ಹಾಕೋದನ್ನ ಯಾರು ಮಿಸ್. ಎಸ್, ದೇಶದಾದ್ಯಂತ ಲೋಕಸಭಾ ಚುನಾವಣೆ ನಡೀತದೆ. ಇದೊಂದು ಪ್ರಧಾನಿಯನ್ನ ಆಯ್ಕೆ ಮಾಡುವಂಥ ಚುನಾವಣೆ. ನಾನೇನಿವತ್ತು ಕೋಟೆನಾಡು ಚಿತ್ರದುರ್ಗದಲ್ಲಿದ್ದೀನಿ. ಇಲ್ಲಿ ವಾಣಿ ಸಕ್ಕರೆ ಪ್ರಥಮ ದರ್ಜೆ ಕಾಲೇಜ್ ಇದೆ. ಆ ಕಾಲೇಜಿಗೆ ಬಂದೀನಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ಯಾರು ಪ್ರಧಾನಿ ಆಗಬೇಕು, ಯಾಕೆ ಆಗಬೇಕು, ಯಾರಾದರೆ ದೇಶಕ್ಕೆ ಒಳ್ಳೇದು ಅನ್ನೋದನ್ನು ನಾನು ಮಾತಾಡ್ಸೋದಕ್ಕೆ ಬಂದೀನಿ. ಅವ್ರನ್ನ ಮಾತಾಡಿಸ್ತೀನಿ, ಅವ್ರು ಯಾವೆಲ್ಲ ರೀತಿ ಮಾತಾಡ್ತಾರೆ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಎಸ್, ಹಾಯ್, ಎಲ್ರಿಗೂ ನಮಸ್ಕಾರ. ಲೋಕಸಭಾ ಚುನಾವಣೆ ಅನೌನ್ಸ್ ಆಗಿದೆ, ಎಲ್ರಿಗೂ ಗೊತ್ತಿರಬೇಕು ಅನ್ಕೋತೀನಿ. ನೀವೆಲ್ಲರೂ ವೋಟ್ ಮಾಡ್ತೀರಾ ಈ ವರ್ಷ? ಫಸ್ಟ್ ಟೈಮ್ ಯಾರೆಲ್ಲ ವೋಟ್ ಮಾಡ್ತಾ ಇದ್ದೀರಾ? ಎಸ್, ಓಕೆ. ಮಿಕ್ದವರೆಲ್ಲ ಲಾಸ್ಟ್ ಟೈಮೇ ವೋಟ್ ಮಾಡಿದ್ದೀರಾ? Okay, fine. ಇದೊಂದು MLA election ಥರ ಅಲ್ಲ, ಒಂದು MP election ಥರ ಅಲ್ಲ, ಇದೊಂದು ನಮ್ಮ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ಎಲೆಕ್ಷನ್. ಯಾಕಂದರೆ ನಾವಿಲ್ಲಿ ಯಾರನ್ನ ಆಯ್ಕೆ ಮಾಡಿ ಕಳಿಸ್ತೀವಿ, ಅವರು ನಮ್ಮ ದೇಶದ ಪ್ರಧಾನಿಯನ್ನು ಆಯ್ಕೆ ಮಾಡ್ತಾರೆ. ನಮ್ಮ ದೇಶದ ಪ್ರಧಾನಿ ಯಾರು ಆಗಬೇಕು ಅಂತ ನಿಮಗೆಲ್ಲ ಆಸೆ ಇದೆ, ಯಾರು ಆದರೆ ಒಳ್ಳೇದು ಅಂತ ನಿಮಗೆಲ್ಲ ಆಸೆ ಇದೆ. ನೀವು ಯಾರಿಗೆ ವೋಟ್ ಹಾಕ್ತೀರಾ ಅಂತ ಹೇಳೋದು ಬೇಕಾಗಿಲ್ಲ. ದೇಶದ ಪ್ರಧಾನಿ ಯಾರು ಆಗಬೇಕು ಅಂತ ಹೇಳಿದ್ರೆ ಸಾಕು. ಯಾಕಂದರೆ ಯಾರಿಗೆ ವೋಟ್ ಹಾಕ್ತೀರಾ ಅಂತ ನಾನು ಯಾರನ್ನೂ ಕೇಳಲ್ಲ. ಯಾಕಂದರೆ ಅದು ಮತದಾನ ಈಸ್ ಗೌಪ್ಯ, ಅದು ಯಾರಿಗೂ ಗೊತ್ತಾಗೋಕೂಡ್ದು. ಸೊ ದೇಶಕ್ಕೆ ಯಾರು ಪ್ರಧಾನಿ ಆದರೆ ಒಳ್ಳೇದಾಗುತ್ತೆ ಅನ್ನೋದನ್ನು ನಿಮ್ಮ ಅನಿಸಿಕೆಗಳನ್ನ ನೀವು ಹೇಳಿ, ಆ್ಯಂಡ್ then ಅದನ್ನು ಯಾಕೆ ಅಂತಲೂ ಹೇಳಿ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಆದರೆ ಒಳ್ಳೇದಾ, ರಾಹುಲ್ ಗಾಂಧಿ ಆದರೆ ಒಳ್ಳೇದಾ? ಹೇಳಿ ಸರ್.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತ ಪ್ರಬುದ್ಧವಾಗಿ ಬೆಳೀತತೆ.
ಮೋದಿಯವರು ಪ್ರಧಾನಿ ಆದಮೇಲೆ ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರಗಳು ನಮ್ಮ ಭಾರತದ ಕಡೆ ತಿರುಗಿ ನೋಡ್ತಿದ್ದಾವೆ. ಅವರು ಆರ್ಥಿಕವಾಗಿ ಅಭಿವೃದ್ಧಿ ಮಾಡೋದ್ರ ಮೂಲಕ ಏಕಾಏಕಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಲು ಯಾರ ಕೈಲಿಂದನೂ ಸಾಧ್ಯ ಆಗಿರಲಿಲ್ಲ. ಅವರು ಗಂಡೆದೆಯಿಂದ ಅವರು ಏಕಾಏಕಿ ದಾಳಿ ಮಾಡಿ ನಮ್ಮ ದೇಶದ ಅಭಿವೃದ್ಧಿಗೆ ಪಾತ್ರರಾಗಿದ್ದಾರೆ.
ನರೇಂದ್ರ ಮೋದಿ ಅವರು ಪ್ರಧಾನಿ ಆದರೆ ದೇಶಕ್ಕೂ ಒಳ್ಳೇದಾಗುತ್ತೆ, ಮತ್ತು ಕೆಲವರು ಬಡವ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ನಾನು.
ನಮಗೆ ರಾಹುಲ್ ಗಾಂಧಿನೇ.
ರಾಹುಲ್ ಗಾಂಧಿ ಯಾಕೆ?
ಯಾಕಂದರೆ ನಮಗೆ ಆಲ್ಮೋಸ್ಟ್ ಬಡವರಿಗೆ ಭಾಳ ಅಕ್ಷರ ಭಾಗ್ಯ, ಆರೋಗ್ಯ ಭಾಗ್ಯ ಮತ್ತು ಹಲವಾರು ಯೋಜನೆಗಳನ್ನ ನಮ್ಮ Congress ಅನ್ನೋದಕ್ಕಿಂತ
ಕಳೆದ Congress ಸರ್ಕಾರ ಸಿದ್ದರಾಮಯ್ಯನವರು.
ಕೊಟ್ಟಿದೆ. ಹಾಗಾಗಿ ನಮಗೆ ಆಲ್ಮೋಸ್ಟ್ Congress ಬರ್ಬೇಕಂತ ನಮ್ಮ ಡಿಸೈಡ್.
ನರೇಂದ್ರ ಮೋದಿ ಮತ್ತು ರಾಹುಲ್ ಗಾಂಧಿ ಅಂತ ಅಲ್ಲ, ದೇಶಕ್ಕೆ ಒಳ್ಳೇದು ಮಾಡೋ ಅಂಥ ಯಾವುದೇ ವ್ಯಕ್ತಿ ಆಗಿದ್ರು
ಓಕೆ, ಯಾರೇ ವ್ಯಕ್ತಿ ಅದು ಪ್ರಧಾನಿ ಆದರೆ ನಿಮ್ಗೆ ಒಳ್ಳೇದೇ.
ಒಳ್ಳೇದಾದರೆ ಒಳ್ಳೆಯದೇ. ಅದನ್ನು ಎಲ್ಲ ಯುವಜನತೆ ನಮ್ಮ ಭಾರತದಲ್ಲಿ ಜಾಸ್ತಿ ಇರೋದ್ರಿಂದ ಅದನ್ನು ಎಲ್ಲರೂ ಯೋಚನೆ ಮಾಡಿಕೊಂಡು ಎಲ್ಲರಿಗೂ ಓಟ್ ಹಾಕಬೇಕು ಅನ್ನೋದು ನನ್ನ ಉದ್ದೇಶ.
ನನ್ನ ಪ್ರಕಾರ ನರೇಂದ್ರ ಮೋದಿನೇ ಆಗಬೇಕು ಅಂತ. ಯಾಕಂದರೆ ನಾವು ಬರೀ ಅನುಕೂಲಗಳು ಜನಗಳಿಗೆ ಅನುಕೂಲ ಮಾಡಿದರೆ ಅಷ್ಟೇ ಹೋಗಲ್ಲ, ಬರೀ ದೇಶದ ಸಾಲ ಮಾಡಿ ಅನುಕೂಲ ಮಾಡೋದು ಮುಖ್ಯ ಅಲ್ಲ, ದೇಶದ ಅಭಿವೃದ್ಧಿ ಮಾಡಬೇಕು. ನಾವು ಬರೀ ಜನಗಳಿಗೆ ಯಾವ ಅನುಕೂಲ, ನೀ ದುಡ್ಡು ಕೊಟ್ಟು ಅಷ್ಟು ಮಾಡಿದೆ ಇಷ್ಟು ಮಾಡಿದೆ ಅಂದರೆ ಅವ್ರೇನು ಅನುಕೂಲ ಆಗ್ತಾರೆ? ಬರೀ ಈಗ ರೂಪಾಯಿ ಕೆಜಿ ಅಕ್ಕಿ ಕೊಟ್ಟರು, 30 ಕೆಜಿ ಅಕ್ಕಿ ತಗೊಂಡ್ರು, ಬರೀ ಒಂದಿನ ಕೂಲಿಗೆ ಹೋಗೋರು, ಎಣ್ಣೆ ತಗೊಂಡು ಸಾಂಬಾರು ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಊಟ ಮಾಡ್ಕೊಬಿಡೋರು. ಆದರೆ ಅಕ್ಕಿ ಕೊದಿ ಕೊಡಲಿಲ್ಲ ಅಂದರೆ ದುಡಿಯೋಕೆ ಹೋಗ್ತಿದ್ರಾ? ಪ್ರತಿಯೊಬ್ಬರು ದುಡಿಯೋಂಗಾಗಬೇಕು, ಅವರಿಗೆ ದುಡಿಯೋಕ್ಕೆ ಕೌಶಲ್ಯಗಳು ಏನು ಬೇಕು ಅಷ್ಟನ್ನು ಕೊಡಬೇಕು. ಅದನ್ನ ನರೇಂದ್ರ ಮೋದಿ ಮಾಡ್ತಾರೆ. ಹಂಗಾಗಿ ದೇಶ ಅಭಿವೃದ್ಧಿ ಆಗಬೇಕು ಹೊರತು ದೇಶನ ಬರೀ ದೇಶದ ಜನಗಳಿಗೆ ದುಡ್ಡು ಕೊಟ್ಟು ಅವ್ರನ್ನ ತಮ್ಮ ಕಡೆ ಸೆಳ್ಕೊಳೋದು ಮಾಡಬಾರ್ದು.
ನರೇಂದ್ರ ಮೋದಿ ಅವರು ಪ್ರಧಾನಿ ಆಗೋದ್ರಿಂದ 5 ವರ್ಷ ಆಲ್ರೆಡಿ ಪ್ರಧಾನಿ ಈ ದೇಶವನ್ನು ಆಳಿರೋದ್ರಿಂದ ಅವರಿಗೆ ಒಂದು ಗ್ರಿಪ್ ಸಿಕ್ಕಿದೆ. ಮುಂದೆ ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು ಅಂಬೋದು ಅವ್ರಿಗೆ ಗೊತ್ತಿರುತ್ತೆ.
ಸರ್, ಇವಾಗ ನರೇಂದ್ರ ಮೋದಿಯವರು ಮುಂದೆ ರಾಹುಲ್ ಗಾಂಧಿಯವರು ಅವರಿಬ್ಬರು ಆಗೋದು ಬೇಡ. ಅವ್ರಿಗಿನ್ನ ಒಳ್ಳೆ ಚಿಂತನೆ ಇರೋ ವ್ಯಕ್ತಿಗಳು ಮತ್ತೆ ಬರ್ಬೋದಲ್ಲ, ಪ್ರಧಾನಿ ಆಗ್ಬೋದಲ್ಲ ಈ ದೇಶದ ಪ್ರಧಾನಿಯಾಗಿ. ಈಗ ನರೇಂದ್ರ ಮೋದಿಯವರು ಕಪ್ಪು ಹಣ ತಂದ್ವಿ ಅಂತ ಹೇಳಿದ್ರಿ, ಅದ್ರದ್ದು ಎಲ್ಲೂ ಮಾತು ಎತ್ತಿದರೆ ಏನು ಕ್ವಶನ್ ಕೇಳಿದ್ರು ಏನೂ ಇಲ್ಲ, ಆನ್ಸರ್ ರೆಸ್ಪಾನ್ಸ್ ಕೂಡ ಅವ್ರು ಮಾಡ್ತಾಯಿಲ್ಲ. ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ ಒಂದು. ಮತ್ತು ರಾಹುಲ್ ಗಾಂಧಿಯವರು ಮಾಡಿದ್ದಾರೆ ಅಂದರೆ ಅನ್ಯಾಯಗಳು ಎಲ್ಲ ಮಾಡಿದ್ದಾರೆ, ಯಾರೂ ಮಾಡಿಲ್ಲ ಅನ್ನೋಕ್ಕೆ ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇರೋದೇ ಅನ್ಯಾಯ. ಫಸ್ಟ್ ಎಲ್ಲ ಮಾಡ್ತಾ ಇರೋದು ಅನ್ಯಾಯನೇ ಫಸ್ಟ್ ಮಾಡ್ತಾ ಇರೋದು. ಹಾಂ, ನಾವು ಅದನ್ನು ಮಾಡೀವಿ ಇದನ್ನು ಮಾಡೀವಿ ಅಂತ ಹೇಳ್ತಾರೆ, ಅದು ಯಾವುದೂ ನಡೀತಾ ಇಲ್ಲ. ಇಂಥ ಒಳ್ಳೆ ಒಳ್ಳೆ ವ್ಯಕ್ತಿ ಚಂದ್ರಬಾಬು ನಾಯ್ಡು ಬಂದರೆ ಒಳ್ಳೆಯದು.
ರಾಹುಲ್ ಗಾಂಧಿ ಅವರಿಂದ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ? ಅವ್ರು ಪ್ರಧಾನಿ ಆದರೆ ಇನ್ನು ಯಾವೆಲ್ಲ ಕೆಲಸಗಳು ಮಾಡಬೇಕು? ದೇಶದಲ್ಲಿ ಏನು ಸಮಸ್ಯೆ ಇದೆ? ನಿಮ್ಮ ಚಿತ್ರದುರ್ಗದಲ್ಲಿ ಏನು ಸಮಸ್ಯೆ?
ಸರ್, ಇಲ್ಲಿ ನಮಗೆ ಬೇಕಾಗಿರೋದು ಮೇನ್ ಇಂಪಾರ್ಟೆಂಟ್ ನಮ್ಮ ಹಿರಿಯೂರು ಕ್ಷೇತ್ರದಲ್ಲಿ ಇಂದಿರಾ ಕ್ಯಾಂಟೀನ್ ಬೇಕು.
ಓಕೆ
ಯಾಕಂದರೆ ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ಕ್ಯಾಂಟೀನ್ ಕಡೆ ಹೋದರೆ 30ರಿಂದ 40 ಆಗುತ್ತೆ.
ಓಕೆ,
ಬಟ್ ಅದೇ ಇಂದಿರಾ ಕ್ಯಾಂಟೀನ್ ಬಂದರೆ 10 ರೂಪಾಯಿ ನಮಗೊಂದು ಊಟ ಸಿಗುತ್ತಲ್ವ. ಹಂಗಾಗಿ ಬಡತನ ನಿರ್ಮೂಲನೆ ಆಗಬೇಕು. ಆಮೇಲೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ಮುಂದುವರಿಬೇಕನ್ನೋದು ಅವರಲ್ಲಿ ಕೇಳ್ಕೊತೀನಿ.
ನರೇಂದ್ರ ಮೋದಿ ಅವರು ಇನ್ನೂ ಏನೇನು ಮಾಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ನರೇಂದ್ರ ಮೋದಿಯವರು ದೇಶದ ಅಭಿವೃದ್ಧಿ ಮಾತ್ರ ಮನ್ಸಲ್ಲಿ ಇಟ್ಕೊಂಡು ಅವರು ನೋಟ್ ಬ್ಯಾನ್ ಅದೆಲ್ಲ ಮಾಡಿದರು. ಅದು ದೇಶದ ಅಭಿವೃದ್ಧಿಗೆ ಮಾತ್ರ ಅಥವಾ ಅದು ಜನಸಾಮಾನ್ಯರ ಮೇಲೆ ಭಾಳ ಎಫೆಕ್ಟಾಗಿ ಬಿದ್ದಿದೆ. ಹಂಗಾಗಿ ಅವ್ರಿಗೂ ಜನಸಾಮಾನ್ಯರ ಗಮನದಲ್ಲಿಟ್ಕೊಂಡು ಇನ್ನೂ ಅಭಿವೃದ್ಧಿಗಳನ್ನ ಮಾಡಬೇಕಂತ.
ಅವ್ರಿಗೆ ಎಜುಕೇಷನಲ್ಲಾಗಿರ್ಬೋದು ಅಥವಾ ರಾಜಕೀಯವಾಗಿ ಆಗಿರ್ಬೋದು, ಎಲ್ಲ ರೀತಿಯಿಂದಲೂ ಅವ್ರಿಗೆ ಸಮಸ್ಯೆ ಇದ್ರೂ ಅವ್ರು ಅದನ್ನು ಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿಕೊಂಡು ಓಟ್ ಹಾಕೋದು ಒಳ್ಳೆ ಅಭಿಪ್ರಾಯ ಅಂತ ನಂದು.
ಅವ್ರು ಇದುವರೆಗೂ ಏನು ಕೆಲಸ ಮಾಡಿಲ್ವ ಅದನ್ನು ಮುಂದೆ ಮಾಡಬೇಕು ಅವರು.
ಓಕೆ, ಮತ್ತೆ ಬಾಕಿ ಉಳಿದಿರೋ ಕೆಲಸ.
ಮೊದಲನೇ ಬಾರಿಗೆ ಕುಡಿಯುವ ನೀರಿನ ಸಮಸ್ಯೆ ಇದೆ, ಫಸ್ಟ್ ಅದನ್ನು ಬಗೆಹರಿಸ್ಬೇಕು ಅವರು.
ಎಸ್, ಇದಿಷ್ಟು ವಿದ್ಯಾರ್ಥಿಗಳ ಮಾತು. ಯಾರು ಕೂಡ ಯಾರಿಗೆ ಬೇಕಾದರೂ ಓಟ್ ಹಾಕಿ, ನೋಡ್ಕೊಂಡು ಓಟ್ ಹಾಕಿ, ದೇಶದ ಭವಿಷ್ಯ ನಿರ್ಧಾರ ಮಾಡೋ ಹಂಗೆ ಓಟ್ ಹಾಕಿ. ಆಗಲೇ ಹೇಳ್ದಂಗೆ ಮತದಾನ ಗೌಪ್ಯ, ಯಾರಿಗೂ ಹೇಳ್ಬೇಡಿ. ಬಟ್ ಎಲ್ಲರೂ ಮರಿದೇ ಓಟ್ ಹಾಕಿ, ಓಟ್ ಹಾಕೋದನ್ನ ಯಾರು ಮಿಸ್ ಮಾಡಬೇಡಿ.